ಅಂಡ್ ನನ್ನ ಜೊತೆ ಇನ್ನೊಬ್ರು ಕ್ರಿಕೆಟರ್ ಇದ್ದಾರೆ, ಜಾಯ್ನ್ ಆಗಿದ್ದಾರೆ. ಸರ್, ಮುಖ ನೋಡಿದ್ರೆ ಫುಲ್ ಖುಷಿ ಕಾಣಿಸ್ತಾ ಇದೆ ಎದ್ದಿ ಎದ್ದಿ. ಹೇಳಿ ಸರ್, ಹೇಗಿದೆ ಅನಿರುದ್ಧ್ ಜೋಶಿ ಸರ್? ಜೋಶ್ ಹೇಗಿದೆ?
ತುಂಬ ಜೋಶ್ ಅಂದರೆ ತುಂಬಾನೇ ಇದೆ ಮೇಡಮ್.
ಹ್ಮ್ ಹ್ಮ್
ಆ್ಯಕ್ಚುಲಿ ಏನಂದರೆ ಒಂದು 2 ಮಂತ್ಸ್ IPL ಇವಾಗ ಸ್ಟಾರ್ಟ್ ಆಗಿದೆ ಅನ್ನೋ ಥರ ಆಗ್ತಾಯಿತ್ತು. ಸೊ ಆಲ್ರೆಡಿ ಇವಾಗ ಎಂಡಿಗೆ ಬಂದಿದ್ದೀವಿ, ಎಸ್, ಫೈನಲ್ಸಿಗೆ ಬಂದಿದ್ದೀವಿ.
ಫೈನಲ್ಸ್ ಅಲ್ಲಿ ಅದು RCB ಇದೆ ಫೈನಲ್ಸ್ ಅಲ್ಲಿ.
ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ.
ಅನ್ಕೊಂಡಿದ್ರ ಸರ್ RCB ಬರುತ್ತೆ ಫೈನಲ್ಸ್ ಅಂತ?
ಮ್ಯಾಮ್, ಫಸ್ಟ್ ಡೇ ಆಕ್ಷನಲ್ಲಿ ನೋಡಿದಾಗ ಆ್ಯಕ್ಚುಲಿ ಅಂದ್ಕೊಂಡಿರಲಿಲ್ಲ, ಟೀಮ್ ಸ್ವಲ್ಪ ಅನ್ಬ್ಯಾಲೆನ್ಸ್ಡ್ ಆಗಿತ್ತು. ಬಟ್ ಸೆಕೆಂಡ್ ಡೇ ಏನು ಪ್ಲೇಯರ್ಸ್ ಆಕ್ಷನಲ್ಲಿ ತೊಗೊಂಡ್ರಲ್ಲ, ಸೊ ಅವಾಗ ಹೋಪ್ ಬಂತು, ಎಸ್, ಈ ಟೀಮ್ ಇದೆ, ಫೈನಲ್ಸಿಗೆ ಬರುವಂಥ ಟೀಮ್ ಇದೆ ಅಂತ. ಸೊ ಅದೇ ರೀತಿ ಎಲ್ಲರೂ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆ್ಯಂಡ್ ಮ್ಯಾನೇಜ್ಮೆಂಟಿಗೆ ಇಲ್ಲಿ ಹ್ಯಾಟ್ಸ್ ಆಫ್ ಹೇಳಬೇಕು, because ಏನಂದರೆ ಒಬ್ಬೊಬ್ಬ ಪ್ಲೇಯರ್ನ ಅವರು ಟೈಮ್ ಕೊಟ್ಬಿಟ್ಟು ಚೂಸ್ ಮಾಡಿದ್ದಾರೆ, ಈ ಸಿಚುವೇಶನ್ಗೆ ಇಂಥ ಪ್ಲೇಯರೇ ಆಡಬೇಕು ಅಂತ. ಸೊ ಎಸ್, ತುಂಬ ಖುಷಿ ಇದೆ ಮೇಡಮ್ RCB finals ಬಂದಿದ್ದಕ್ಕೆ.
ಖುಷಿ ಇದೆ. ಆ್ಯಂಡ್ ಮುಂಬೈ ವರ್ಸಸ್ ಪಂಜಾಬ್ ಆಡಿದಾಗ ಪಂಜಾಬ್ ಗೆಲ್ತಾರೆ ಅನ್ಕೊಂಡಿದ್ರಾ? Because ಎಷ್ಟು ಹೈ ಸ್ಕೋರ್, I think ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಅಷ್ಟೊಂದು ಹೈ ಸ್ಕೋರ್ನ ಚೇಸ್ ಮಾಡಿರೋದು, ಅದು ಮುಂಬೈ ಅಂತ ಬಲಿಷ್ಠವಾದಂಥ ತಂಡ.
ಹೌದು.
ಆ್ಯಂಡ್
ಆ್ಯಕ್ಚುಲಿ ಅಂದ್ಕೊಂಡಿರಲಿಲ್ಲ ಮೇಡಮ್, because ಏನಂದರೆ ಮುಂಬೈ ಇಂಡಿಯನ್ಸ್ದು ಬೌಲಿಂಗ್ ಅಟ್ಯಾಕ್ ತುಂಬ ಚೆನ್ನಾಗಿದೆ ಮೇಡಮ್. ಬುಮ್ರಾ ಇದ್ದಾರೆ ಆ್ಯಂಡ್ ಎಲ್ಲ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಇದ್ದಾರೆ. ಸೊ ಹೀಗಾಗಿ ಅಂದ್ಕೊಂಡಿರಲಿಲ್ಲ. ಬಟ್ the way Shreyas Iyer ಆಡಿದ್ರಲ್ಲ captain innings, ತುಂಬ ಅಂದರೆ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡು ಆಡಿದರು, ಆ ಗೇಮ್ನ ಮುಗಿಸಿದ್ರು. ಯಾಕಂದರೆ ಫಸ್ಟ್ ಮ್ಯಾಚು RCBಯಲ್ಲಿದ್ದಾಗ ತುಂಬ ಬೇಗನೆ ಔಟ್ ಆಗಿದ್ರು ಅವರು. ಸೊ ಹೀಗಾಗಿ ಅವ್ರಿಗೆ ಗೊತ್ತಿತ್ತು, ನಾನು ಇವಾಗ ಔಟ್ ಆದರೆ ಹಿಂದ್ಗಡೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಜಾಸ್ತಿ ಯಾರಿರಲ್ಲ, ಸೊ ಹೀಗಾಗಿ ನಾನು ತೊಗೊಂಡು ಹೋಗಬೇಕು, ಮ್ಯಾಚು ಗೆಲ್ಲಿಸ್ಬೇಕು ಅಂತ. ಸೊ ಎಂಡ್ವರೆಗೂ ಆಡಿದರು. ಸೊ ತುಂಬ ಖುಷಿ ಆಯಿತು ಮೇಡಮ್. ವೆಲ್ ಡಿಸರ್ವ್ ಟೀಮ್ ಅಂತಲೇ ಹೇಳ್ಬೋದು ಕಿಂಗ್ಸ್ 11 ಪಂಜಾಬ್ ಫೈನಲ್ಸ್ ಬಂದಿದ್ದಕ್ಕೆ.
ನೈಸ್.